ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಗವತ ಪುರಾಣದಲ್ಲಿ ಅಂದೇ ನುಡಿದಿತ್ತು ಭವಿಷ್ಯ ಹೀಗಿರುತ್ತೆ ಎಂದು. ಹಾಗಾದರೆ ಸ್ನೇಹಿತರೆ, ಭಗವತ ಪುರಾಣದಲ್ಲಿ ಅಂದು ನುಡಿದಂತೆ ವರ್ತಮಾನದಲ್ಲಿ ನಡೆಯುತ್ತಿದೆಯೇ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ,
ವೇದವ್ಯಾಸರು ರಚಿಸಿದರು ಎನ್ನಲಾದ ಭಾಗವತ ಪುರಾಣದಲ್ಲಿ
ನುಡಿದಂಥ ವಿಷಯಗಳು ಯಾವುದು ಈಗ ವರ್ತಮಾನದಲ್ಲಿ
ಅಂದು ಹೇಳಿದಂತೆ ಇಂದು ನಡೆಯುತ್ತಿದೆ. ಸ್ನೇಹಿತರೆ,
ಕಲಿಯುಗದಲ್ಲಿ ಈ ರೀತಿ ನಡೆಯುತ್ತದೆ ಹಾಗೂ ಕಲಿಯುಗ ಹೀಗೇ ಇರುತ್ತದೆ ಎಂದು ಅಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದರು. ಸ್ನೇಹಿತರೆ, ಪ್ರಾಚೀನ ಹಿಂದೂ ಗ್ರಂಥ ಭಾಗವತ ಪುರಾಣದ ಕೊನೆಯ ವಿಭಾಗದಲ್ಲಿ ಪ್ರಸ್ತುತ ಕಲಿಯುಗದ ಕರಾಳ ಸಮಯದ ಬಗ್ಗೆ ಭವಿಷ್ಯವಾಣಿಗಳನ್ನು, ಅಂದರೆ ಕಲಿಯುಗದಲ್ಲಿ ಯಾವೆಲ್ಲ ದುರಂತಗಳು ಆಗಬಹುದು ಎನ್ನುವುದನ್ನು ವಿವರಿಸಲಾಗಿದೆ. ವೇದವ್ಯಾಸರಿಂದ ಐದು ಸಾವಿರ ವರ್ಷಗಳ ಹಿಂದೆ ಬರೆದ ಈ ಕೆಳಗಿನ ಹದಿನೈದು ಭವಿಷ್ಯವಾಣಿಗಳು ಇಂದಿನ ಯುಗಕ್ಕೆ ಹೋಲಿಕೆಯಾಗುವಂತಿದೆ ಮತ್ತು ಅವರು ಹೇಳಿದಂತೆ ಘಟನೆಗಳು ಪ್ರಸ್ತುತ ನಡೆಯುತ್ತಿದೆ. ಸ್ನೇಹಿತರೆ, ಕಲಿಯುಗದಲ್ಲಿನ ಕೆಲವು ಕೆಟ್ಟ ಪ್ರಬಲ ಪ್ರಭಾವದಿಂದ ಧರ್ಮ, ಸತ್ಯ, ಶುಚಿತ್ವ, ಸಹನೆ, ಕರುಣೆ, ಆಯುಷ್ಯ, ಮತ್ತು ಸ್ಮರಣಾ ಶಕ್ತಿಗಳು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತವೆ.
ದೈಹಿಕ ಶಕ್ತಿ
ಮಾನವನು ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗುತ್ತಾನೆ. ಚಿಕ್ಕ ಪುಟ್ಟ ವಿಷಯಗಳಿಗೂ ತನ್ನ ಸಹನೆಯನ್ನು ಕಳೆದುಕೊಂಡು ದಾನವನಂತೆ ವರ್ತಿಸುತ್ತಾನೆ. ಸ್ನೇಹಿತರೆ, ಕಲಿಯುಗದಲ್ಲಿ ಸಂಪತ್ತನ್ನು ಮಾತ್ರ ಮನುಷ್ಯನು ತನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಮಾಡಿಕೊಳ್ಳುತ್ತಾನೆ. ಸರಿಯಾದ ನಡವಳಿಕೆ ಮತ್ತು ಉತ್ತಮ ಗುಣಗಳ ಸಂಕೇತವೆಂದು ಪರಿಗಣಿಸಲಾಗುವ ಎಲ್ಲ ಅಂಶಗಳನ್ನು ಅವನು ಅಲ್ಲಗೆಳೆಯಲು ಪ್ರಾರಂಭಿಸುತ್ತಾನೆ. ಕಾನೂನು ಮತ್ತು ನ್ಯಾಯವನ್ನು ಒಬ್ಬರ ಅಧಿಕಾರದ ಆಧಾರದ ಮೇಲೆ ಮಾತ್ರ ಅನ್ವಯಿಸಲಾಗುತ್ತದೆ. ಸ್ನೇಹಿತರೆ, ಮೇಲ್ನೋಟದ ಆಕರ್ಷಣೆಯಿಂದಾಗಿ ಪುರುಷರು ಮತ್ತು ಮಹಿಳೆಯರು ಒಂದಾಗಿ ಬದುಕುತ್ತಾರೆಯೇ ಹೊರತು ಭಾವನೆಗಳಿಗೆ, ಸಂಬಂಧಗಳಿಗೆ ಬೆಲೆ ಕೊಟ್ಟು ಬದುಕುವುದಿಲ್ಲ. ಓರ್ವ ವ್ಯಕ್ತಿಯ ವ್ಯವಹಾರದಲ್ಲಿನ ಯಶಸ್ಸು ವಂಚನೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಸ್ತ್ರೀತ್ವ ಮತ್ತು ಪುರುಷತ್ವವನ್ನು ಲೈಂಗಿಕತೆಯಲ್ಲಿ ಒಬ್ಬರ ಪರಿಣಿತಿಗೆ ಅನುಗುಣವಾಗಿ ನಿರ್ಣಯಿಸಲಾಗುತ್ತದೆ ಮತ್ತು ಪುರುಷರು ದಾರವನ್ನು ಧರಿಸುವುದರ ಮೂಲಕ ಬ್ರಾಹ್ಮಣ ಎಂದು ಕರೆಸಿಕೊಳ್ಳುತ್ತಾನೆ. ಸ್ನೇಹಿತರೆ, ವ್ಯಕ್ತಿಯ ಆಧ್ಯಾತ್ಮಿಕ ಸ್ಥಾನವನ್ನು ಕೇವಲ ಬಾಹ್ಯ ಚಿಹ್ನೆಗಳ ಪ್ರಕಾರ ಕಂಡುಹಿಡಿಯಲಾಗುತ್ತದೆ ಮತ್ತು ಅದೇ ಆಧಾರದ ಮೇಲೆ ಜನರು ಒಂದು ಆಧ್ಯಾತ್ಮಿಕ ಕ್ರಮದಿಂದ
ಇನ್ನೊಂದಕ್ಕೆ ಬದಲಾಗುತ್ತಾರೆ. ಒಬ್ಬ ವ್ಯಕ್ತಿಯು ಉತ್ತಮ ಜೀವನವನ್ನು ಗಳಿಸದಿದ್ದರೆ ಅವನ ಔಚಿತ್ಯವನ್ನು ಗಂಭೀರವಾಗಿ ಪ್ರಶ್ನಿಸಲಾಗುತ್ತದೆ.
ಉತ್ತಮ ಪದಗಳನ್ನು ಬಳಸುವವನನ್ನು ಚಮತ್ಕಾರ ಮಾಡುವವನು, ಬಹಳ ಚತುರನಾದವನು, ಕಲಿತ ವಿದ್ವಾಂಸನೆಂದು ಪರಿಗಣಿಸಲ್ಪಡುತ್ತಾನೆ. ಸ್ನೇಹಿತರೆ, ಮುಖ್ಯವಾಗಿ ಹಣವಿಲ್ಲದಿದ್ದರೆ ಒಬ್ಬ ವ್ಯಕ್ತಿಯನ್ನು ಅಪವಿತ್ರ ಎಂದು ನಿರ್ಣಯಿಸಲಾಗುತ್ತದೆ ಮತ್ತು ಬೂಟಾಟಿಕೆಯನ್ನು ಸದ್ಗುಣವಾಗಿ ಸ್ವೀಕರಿಸಲಾಗುತ್ತದೆ. ಮೌಖಿಕ ಒಪ್ಪಂದದ ಮೂಲಕ ಮದುವೆಯನ್ನು ಸರಳವಾಗಿ ಏರ್ಪಡಿಸಲಾಗುತ್ತದೆ ಮತ್ತು ಒಬ್ಬ ವ್ಯಕ್ತಿಯು ಕೇವಲ ಸ್ನಾನವನ್ನು ಮಾಡಿದರೆ ಮಾತ್ರ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಲು ಅವನು ಯೋಗ್ಯನೆಂದು ಭಾವಿಸುತ್ತಾರೆ. ಸ್ನೇಹಿತರೆ, ಸೌಂದರ್ಯವು ಒಬ್ಬರ ಭಾವನೆಗಳನ್ನು, ಗುಣಗಳನ್ನು ಅವಲಂಬಿಸಿರದೆ ಕೇಶವಿನ್ಯಾಸವನ್ನು ಅವಲಂಬಿಸಿರುತ್ತದೆ ಎಂದು ಭಾವಿಸಲಾಗುತ್ತದೆ. ಹೊಟ್ಟೆ ತುಂಬಿಕೊಳ್ಳುವುದೇ ಜೀವನದ ಗುರಿಯಾಗುತ್ತದೆ ಮತ್ತು ಧೈರ್ಯಶಾಲಿಯಾದವನು ಸುಳ್ಳು ಹೇಳಿದರೂ ಆತನು ಸತ್ಯವಂತನೆಂದು ಒಪ್ಪಿಕೊಳ್ಳುತ್ತಾರೆ. ಕುಟುಂಬವನ್ನು ನಿರ್ವಹಿಸಬಲ್ಲವನು ಪರಿಣಿತ ವ್ಯಕ್ತಿ ಎಂದು ಪರಿಗಣಿಸಲ್ಪಡುತ್ತಾನೆ ಮತ್ತು ಧರ್ಮದ ತತ್ವಗಳನ್ನು ಖ್ಯಾತಿಗಾಗಿ ಮಾತ್ರ ಅನುಸರಿಸಲಾಗುತ್ತದೆ. ಸ್ನೇಹಿತರೆ, ಭೂಮಿಯು ಭ್ರಷ್ಟ ಜನಸಂಖ್ಯೆಯಿಂದ ತುಂಬಿ ತುಳುಕುತ್ತಿರುವಂತೆ ಯಾವುದೇ ಸಾಮಾಜಿಕ ವರ್ಗದವರಲ್ಲಿ ಯಾರು ತಾವೇ ಪ್ರಬಲವೆಂದು ತೋರಿಸಿಕೊಳ್ಳುತ್ತಾರೋ ಅವರು ರಾಜಕೀಯ ಅಧಿಕಾರವನ್ನು ಗಳಿಸುತ್ತಾರೆ. ಸ್ನೇಹಿತರೆ, ಕ್ಷಾಮ ಮತ್ತು ಅತಿಯಾದ ತೆರಿಗೆಗಳಿಂದ ಕಿರುಕುಳಕ್ಕೊಳಗಾದ ಜನರು ಎಲೆಗಳನ್ನು, ಬೇರುಗಳನ್ನು, ಮಾಂಸ, ಕಾಡು ಜೇನುತುಪ್ಪ, ಹಣ್ಣುಗಳು, ಹೂವುಗಳು ಮತ್ತು ಬೀಜಗಳನ್ನು ತಿನ್ನಲು ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಬರಗಾಲಕ್ಕೆ ತುತ್ತಾಗಿ ಸಂಪೂರ್ಣ ಭೂಮಿಯೇ ಹಾಳಾಗುತ್ತದೆ. ಸ್ನೇಹಿತರೆ, ಚಳಿ, ಗಾಳಿ, ಶಾಖ, ಮಳೆ ಮತ್ತು ಹಿಮದಿಂದ ಮನುಷ್ಯರು ಬಹಳ ತೊಂದರೆ ಅನುಭವಿಸುತ್ತಾರೆ. ಜಗಳ, ಹಸಿವು, ಬಾಯಾರಿಕೆ, ರೋಗ ಮತ್ತು ತೀವ್ರ ಆತಂಕಗಳಿಂದ ಅವರು ಮತ್ತಷ್ಟು ಪೀಡಿಸಲ್ಪಡುತ್ತಾರೆ. ಸ್ನೇಹಿತರೆ, ಕಲಿಯುಗದಲ್ಲಿ ಮಾನವನ ಗರಿಷ್ಠ ಜೀವಿತಾವಧಿ ಕೇವಲ ಐವತ್ತು ವರ್ಷಕ್ಕೆ ಇಳಿಯುತ್ತದೆ. ಮಾನವನು ಸಾವಿನ ದಿನಗಳಲ್ಲಿ ನೋವನ್ನು ಅನುಭವಿಸಿ ಸಾಯುತ್ತಾನೆ. ವಿಚಿತ್ರ ರೋಗಗಳು ಮನುಷ್ಯನನ್ನು ಕಾಡತೊಡಗುತ್ತವೆ. ಪುರುಷರು ತಮ್ಮ ವಯಸ್ಸಾದ ಪೋಷಕರ ಬಗ್ಗೆ ಯಾವುದೇ ಕಾಳಜಿಯನ್ನು ತೆಗೆದುಕೊಳ್ಳುವುದಿಲ್ಲ. ಸ್ನೇಹಿತರೆ, ಕಲಿಯುಗದಲ್ಲಿ ಪುರುಷರು ಕೆಲವು ಸಂಬಂಧಗಳ ಮೇಲೆ ಪರಸ್ಪರ ದ್ವೇಷವನ್ನು ಬೆಳೆಸಿಕೊಳ್ಳುತ್ತಾರೆ. ಎಲ್ಲ ಸೌಹಾರ್ದ ಸಂಬಂಧಗಳನ್ನು ತ್ಯಜಿಸಿ ಅವರು ತಮ್ಮ ಜೀವನವನ್ನು ಕಳೆದುಕೊಳ್ಳಲು ಮತ್ತು ತಮ್ಮ ಸಂಬಂಧಿಕರನ್ನು ಸಹ ಕೊಲ್ಲಲು ಸಿದ್ಧರಾಗುತ್ತಾರೆ. ಸ್ನೇಹಿತರೆ, ಸಂಸ್ಕೃತಿ ಇಲ್ಲದ ಪುರುಷರು ಭಗವಂತನ ಪರವಾಗಿ ದಾನವನ್ನು ಸ್ವೀಕರಿಸುತ್ತಾರೆ ಮತ್ತು ತಾವು ತಪಸ್ವಿಗಳೆಂದು ಸುಳ್ಳು ಹೇಳಿಕೊಂಡು ತಿರುಗುವ ಮೂಲಕ ತಪಸ್ವಿಗಳ ಉಡುಗೆಗಳನ್ನು ಹಣಕ್ಕಾಗಿ ಧರಿಸುವುದರ ಮೂಲಕ ತಮ್ಮ ಜೀವನವನ್ನು ನಡೆಸುತ್ತಾರೆ. ಧರ್ಮದ ಬಗ್ಗೆ ಏನೂ ತಿಳಿದಿಲ್ಲದವರು ಎತ್ತರದ ಆಸನವನ್ನು ಏರುತ್ತಾರೆ ಮತ್ತು ಧಾರ್ಮಿಕ ತತ್ವಗಳ ಬಗ್ಗೆ ಮಾತನಾಡುತ್ತಾರೆ. ಸ್ನೇಹಿತರೆ, ಯಜಮಾನರು ತನ್ನ ಸಂಪತ್ತನ್ನು ಕಳೆದುಕೊಂಡ ತಕ್ಷಣ ಅವನ ಬಳಿ ಕೆಲಸ ಮಾಡುವ ಪ್ರತಿಯೊಬ್ಬ ವ್ಯಕ್ತಿಯು
ಅವನಿಂದ ದೂರ ಉಳಿಯಲು ಬಯಸುತ್ತಾನೆ. ಆ ಯಜಮಾನ ಕೆಲಸಗಾರರಿಗೆ ಉತ್ತಮನಾಗಿದ್ದರೂ, ಅನೇಕ ಬಾರಿ ಅವರಿಗೆ ಸಹಾಯ ಮಾಡಿದ್ದರೂ ಅವನನ್ನು ತ್ಯಜಿಸುತ್ತಾರೆ. ಅದೇ ರೀತಿ ಸೇವಕನ ವಿಷಯಕ್ಕೆ ಬಂದರೆ, ಹಲವಾರು ವರ್ಷಗಳಿಂದ ಒಂದು ಕುಟುಂಬದಲ್ಲಿ ಕೆಲಸ ಮಾಡಿಕೊಂಡು ಬರುತ್ತಿದ್ದ ಸೇವಕನಿಗೆ ಸಮಯ ಕಳೆದಂತೆ ಮೊದಲಿನಂತೆ ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ಆತನನ್ನು ಯಜಮಾನರು ಮನೆಯಿಂದ ಹೊರಗೆ ಹಾಕುತ್ತಾರೆ. ಅದೇ ರೀತಿ ಹಸುಗಳನ್ನು ಹಾಲು ಕೊಡುವ ತನಕ ಮಾತ್ರ ಸಾಕುತ್ತಾರೆ. ಅದು ಹಾಲು ಕೊಡುವುದನ್ನು ನಿಲ್ಲಿಸಿದ ತಕ್ಷಣ ಎಲ್ಲಾದರೂ ಬಿಡುತ್ತಾರೆ ಅಥವಾ ಕೊಲ್ಲುವುದಕ್ಕೆ ಕೊಡುತ್ತಾರೆ. ಸ್ನೇಹಿತರೆ, ನಗರಗಳು ಕಳ್ಳರಿಂದ ಪ್ರಾಬಲ್ಯ ಹೊಂದುತ್ತದೆ. ನಾಸ್ತಿಕರ ಊಹಾತ್ಮಕ ವ್ಯಾಖ್ಯಾನಗಳಿಂದ ವೇದಗಳು ಕಲುಷಿತವಾಗುತ್ತದೆ. ರಾಜಕೀಯ ನಾಯಕರು ವಾಸ್ತವಿಕವಾಗಿ ಸಮಾಜವನ್ನೇ ಹಾಳು ಮಾಡುತ್ತಾರೆ ಮತ್ತು ಪುರೋಹಿತರು, ಬುದ್ಧಿಜೀವಿಗಳು ಎಂದು ಕರೆಯಲ್ಪಡುವವರು ತಮ್ಮ ಸ್ವಾರ್ಥಕ್ಕಾಗಿ, ಸ್ವಂತಕ್ಕಾಗಿ ಮಾತ್ರ ಕೆಲಸ ಮಾಡುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲವನ್ನು ವೇದವ್ಯಾಸರು ಭಗವತ ಪುರಾಣದಲ್ಲಿ ಅಂದೇ ತಿಳಿಸಿದ್ದರು. ಅದೇ ರೀತಿ ವರ್ತಮಾನದಲ್ಲಿ ನಡೆಯುತ್ತಿದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.